ಹಾ ರವಿಣ್ಣ ನಮಸ್ಕಾರ ಹಾಲಿಟ್ಟಿದ್ದೇನೆ ಹಾ ಸರಿ ಅಣ್ಣ ನಮಸ್ತೆ ಏ ಮುಲ್ಕೇನ್ ಗಾನ ಅಂದ ಮಾರೆ ಏತ್ ಗಂಟೆಗೆ ಅಂದ ಕುಡ್ಲ ಓಪನ್ ಬಸ್ ಆ ಪ್ಲಾಸ್ಟಿಕ್ ಇಡ್ಲಿ ನಿಷೇಧಿಸ ಅಲ್ಲ ಅದಲ್ಲ ಜತೋನು ಅಣ್ಣ ಮಂಗಳೂರು ಬಸ್ ಎಷ್ಟು ಗಂಟೆಗೆ 12 ಗಂಟೆಗೆ ಹೌದಾ ಜ್ಯೂಸ್ ಏನಿದೆ ಎಳ್ಳು ಬಾದಾಮ್ ಕಲ್ಲಂಗಡಿ ಕಲ್ಲಂಗಡಿ ಕುಡಿ ಬಳ್ಳಾರಿ ಚಿಕ್ಕ ಬಳ್ಳಾಪುರದ ಹಕ್ಕಿ ಜ್ವರ ದೃಢ ಹನ್ನೆರಡು ಗಂಟೆಗೆ ಬರಬುಣಗೇವರೆ ಬಸ್ ಟೈಮ್ ಉಂಡದ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ಎಚ್ ಮಹದೇವಪ್ಪ ಮೈಸೂರು ಜಿಲ್ಲಾ ಜಿಲ್ಲಾಡಳಿತ ಇಂದು ಕಾವೇರಿ ನಿವಾಸದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾಡಹಬ್ಬ ದಸರಾ ಆಹ್ವಾನ ಪತ್ರ ನೀಡಿ ಆಹ್ವಾನಿಸಿದರು ಮಡಿಕೇರಿಯಲ್ಲಿ ಧಾರಾಕಾರ ಮಳೆ ಸ್ಫೋಟಕ ಶತಕ ಇಂಗ್ಲೆಂಡ್ ಮುನ್ನೂರ ಹನ್ನೊಂದರನ್ನು ಲೀಡು ಗೆಲುವಿಗಾಗಿ ಭಾರತ ಹೋರಾಟ ಶಬಾಷ್ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಳಿಗಳ ಆರ್ಭಟ ಶುರು ದಸರಾ ಹಬ್ಬಕ್ಕೆ ಕ್ಷಣ ಅಣ್ಣ ಏನ್ ಹೇಳಿದ್ರಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಳಿಗಳ ಆರ್ಭಟ ಶುರು ಅಣ್ಣ ದಕ್ಷಿಣ ಕನ್ನಡ ಅಂತಲ್ಲ ಮಂಗಳೂರು ಅಂತ ಕರೀರಿ ಯಾಕೆ ಅಣ್ಣ ನಾನು ಕೂಡ ಆ ಜಿಲ್ಲೆವನೇ ದಕ್ಷಿಣ ಕನ್ನಡ ಹೆಸರು ಹೇಗ್ ಬಂತು ಅಂತ ನಮಗೂ ಗೊತ್ತಿಲ್ಲ ಈಗ ನಾವು ಮಂಗ್ಳೂರು ಜಿಲ್ಲೆ ಅಂತ ಮಾಡಲು ತುಂಬಾ ಮನವಿ ಮಾಡ್ತಾ ಇದ್ದೇವೆ ಅಲ್ಲ ಮಂಗಳೂರು ಅಂತ ಯಾಕೆ ಕರಿಬೇಕು ನೋಡಿ ಅಣ್ಣ ಮಂಗಳೂರು ಅಂತ ಹೆಸರು ಬಂದದ್ದು ಆ ತಾಯಿ ಮಂಗಳಾದೇವಿಯಿಂದ ಅಣ್ಣ ಮಂಗ್ಳೂರ್ ಎಂಬುದು ಬ್ರ್ಯಾಂಡ್ ಆಗೋಗಿದೆ ಮಂಗ್ಳೂರು ಯೂನಿವರ್ಸಿಟಿ ಮಂಗ್ಳೂರ್ ಬಂದರ್ ಮಂಗ್ಳೂರ್ ಏರ್ಪೋರ್ಟ್ ಇಷ್ಟೆಲ್ಲ ಮಂಗ್ಳೂರ್ ಅಂತ ಹೆಸರಿರುವಾಗ ನಾವು ದಕ್ಷಿಣ ಕನ್ನಡ ಅಂತ ಯಾಕೆ ಕರಿಬೇಕು ಅದು ಹೌದು ಹೇಳುದನ್ನು ಮರತ್ತೆ ನೀವೀಗ ಹೇಳಿದ್ರಲ್ಲ ದಕ್ಷಿಣ ಕನ್ನಡದ ಹುಲಿವೇಶ ಅಂತ ಆ ಹುಲಿವೇಶ ಕೂಡ ಆರಂಭ ಆದದ್ದು ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಿಂದ ಎನ್ನುವ ನಂಬಿಕೆ ಇದೆ ಹಾಗಾದ್ರೆ ಈ ಸರಿ ದಸರಕ್ಕೆ ನಾವು ದಕ್ಷಿಣ ಕನ್ನಡಕ್ಕೆ ಹೋಗೋಣ ದಕ್ಷಿಣ ಕನ್ನಡ ಅಲ್ಲ ಅಲ್ಲೂರು ಹಾಗೆ ನಂಗೂ ಹುಲಿವೇಶ ನೋಡಬೇಕಂತ ತುಂಬ ಟೈಮಿಂದ ಆಸೆ ಇತ್ತು ಹಾಗೆ ತಾಯಿ ಮಂಗಳಮ್ಕೆಯ ದರ್ಶನ ಕೂಡ ಮಾಡ್ದಂಗೆ ಆಗುತ್ತೆ ಸರಿ ಹೋಗೋಣ ಸರಿ ಅಣ್ಣ ನಾವು ಯಾವ ಟೈಮಲ್ಲಿ ಬಂದರೆ ನಮಗೆ ನೋಡೋಕೆ ಸಿಗುತ್ತೆ ಹುಲಿವೇಶ ಹಾಗಾದರೆ ಒಂದು ಕೆಲಸ ಮಾಡಿ ನಮ್ಮದೇ ಒಂದು ತಂಡ ಉಂಟು ಮುಳಿಹಿತ್ಲು ಫ್ರೆಂಡ್ ಸರ್ಕಲ್ ಅಂತ ಈ ಬಾರಿ ನಲವತ್ತೊಂದನೇ ವರ್ಷದ ಜಗದಂಬ ಹುಲಿ ದೇವರ ಸೇವೆಯನ್ನು ನೀಡಲಿಕ್ಕಿದೆ ದಸರಾದ ಮೊದಲ ದಿವಸ ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಮುಳಿಹಿತ್ಲಿನಲ್ಲಿ ಊದು ಪೂಜೆ ನಡೆಯಲಿದೆ ಹಾಗೆ ಅಕ್ಟೋಬರ್ ಒಂದು ಮತ್ತು ಎರಡರಂದು ಬೋಳ್ಳಾರ ಶ್ರೀ ಮಾರಿಯಮ್ಮ ದೇವಸ್ಥಾನ ಹಾಗೂ ಮಂಗಳಾದೇವಿ ದೇವಸ್ಥಾನದಲ್ಲಿ ದೇವರ ಸೇವೆಯನ್ನು ನೀಡಲಿದ್ದೇವೆ ಎಲ್ಲರೂ ಬನ್ನಿ ನಮ್ಮೊಂದಿಗೆ ಸಹಕರಿಸಿ ಮುಳಿಹಿತ್ಲು ಫ್ರೆಂಡ್ ಸರ್ಕಲ್ ರಿಜಿಸ್ಟರ್ಡ್ ಜಗದಂಬಹಲಿ